ಇನ್ನು ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಧಾರಾಕಾರ ಮಳೆ ಸುರಿತಾ ಇದೆ. ಇದರ ಪರಿಣಾಮ ಚೋರ್ಲಾ ಘಾಟ್ಗೆ ಪ್ರವಾಸಿಗರು ಮುಗಿಬೀಳ್ತಾ ಇದ್ದಾರೆ. ಜಲಪಾತದ ಸೌಂದರ್ಯಕ್ಕೆ ಮನಸೋತಿದ್ದಾರೆ ಪ್ರವಾಸಿಗರು. ಕರ್ನಾಟಕ ಗೋವಾ ಗಡಿ ಭಾಗದ ಚೋರ್ಲಾ ಘಾಟ್ ನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿಗೆ ಪ್ರವಾಸಿಗರು ಆಗಮಿಸ್ತಾರೆ. ಬೆಳಗಾವಿಯಲ್ಲಿ ಧುಮುಕ್ತಾ ಇರುವಂತಹ ಜಲಪಾತ ಅದನ್ನ ನೋಡೋದೇ ಈ ಸಂದರ್ಭದಲ್ಲಿ ಕಣ್ಣಿಗೆ ಆನಂದ. ಪ್ರವಾಸಿಗರ ಹುಚ್ಚಾಟ ಬೇರೆ ಇದರ ನಡುವೆ. ಜಿಲ್ಲಾಡಳಿತ ನಿರ್ಬಂಧ ಇದೆ, ಆದರೂ ಕೂಡ ಪ್ರವಾಸಿಗರ ಹುಚ್ಚಾಟ ಮಾತ್ರ ನಿಲ್ತಾ ಇಲ್ಲ. ಹೆದ್ದಾರಿ ಪಕ್ಕವೇ ಜಲಪಾತಗಳು ಧುಮುಕ್ತಾ ಇದ್ದಾವೆ. ಖಾನಾಪುರದ ಹತ್ತಕ್ಕೂ ಅಧಿಕ ಜಲಪಾತ ಸೃಷ್ಟಿಯಾಗಿದೆ. ಇದನ್ನ ನೋಡೋದಿಕ್ಕೆ ಅಂತ ಪ್ರವಾಸಿಗರು ಮುಗಿಬೀಳ್ತಾ ಇದ್ದಾರೆ.
ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಕಳೆದೊಂದು ವಾರದಿಂದ ಧಾರಾಕಾರ ಮಳೆ ಆಗ್ತಿರುವಂಥದ್ದು. ಹೀಗಾಗಿ ಪಶ್ಚಿಮ ಘಟ್ಟ ಪ್ರದೇಶ ಇದೀಗ ಪ್ರವಾಸಿಗರ ಸ್ವರ್ಗ ಅಂತೇಳಿನೇ ಬಿಂಬಿತವಾಗ್ತಿರುವಂಥದ್ದು. ನಾವೀಗ ಕರ್ನಾಟಕ ಹಾಗೂ ಗೋವಾ ರಾಜ್ಯ ಹೆದ್ದಾರಿ ಪಕ್ಕದಲ್ಲಿರುವಂಥದ್ದು ನೀವು ದೃಶ್ಯದಲ್ಲಿ ಕೂಡ ನೋಡ್ತಿರುವಂಥದ್ದು. ಪ್ರತಿ ಹತ್ತು ಮೀಟರ್ ಒಂದೊಂದು ಇಲ್ಲಿ ಜಲಪಾತಗಳು, ರಸ್ತೆ ಪಕ್ಕವೇ ಜಲಪಾತಗಳು ಸೃಷ್ಟಿಯಾಗ್ತಿರುವಂಥದ್ದು. ಪಶ್ಚಿಮ ಘಟ್ಟಗಳ ಮೇಲಿಂದ ಹಾಲ್ನೊರೆಯಂತೆ ನೀರು ಕೂಡ ಧುಮುಕ್ತಿರುವಂಥದ್ದು. ಈ ಒಂದು ಅದ್ಭುತ ಕ್ಷಣ ಕಣ್ತುಂಬಿಕೊಳ್ಳಕ್ಕೆ ಮೂರು ರಾಜ್ಯಗಳ ಪ್ರವಾಸಿಗರು ಇಲ್ಲಿ ಬರ್ತಿರುವಂಥದ್ದು. ಎಲ್ಲ ಜಲಪಾತಗಳು ಪ್ರವಾಸಿಗರನ್ನು ಕೂಡ ಸೂಜಿಗಲ್ಲಿನಂತೆ ಸೆಳೆತಿರುವಂಥದ್ದು. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಸಾಕಷ್ಟು ಮಳೆ ಆಗ್ತಿರುವಂಥದ್ದು. ಹೀಗಾಗಿ ಕರ್ನಾಟಕದಿಂದ ಗೋವಾ ಮಾರ್ಗ ಮಧ್ಯೆ ಪ್ರತಿ ಹತ್ತು ಮೀಟರ್ ಒಂದೊಂದು ಇಂಥ ಜಲಪಾತಗಳು ಸೃಷ್ಟಿ ಆಗ್ತಿರುವಂಥದ್ದು. ಈ ಒಂದು ಅದ್ಭುತ ಕ್ಷಣವನ್ನ ಕಣ್ತುಂಬಿಕೊಳ್ಳಕ್ಕೆ ಪ್ರವಾಸಿಗರು ಕೂಡ ಇಲ್ಲಿ ಬರ್ತಿರುವಂಥದ್ದು. ನಮ್ಮ ಜೊತೆಗೆ ಸಾಕಷ್ಟು ಪ್ರವಾಸಿಗರಿದ್ದಾರೆ, ಅವರನ್ನು ಮಾತಾಡ್ಸೋಣ.
ನಾವು ಬೆಳಗಾವಿಯಿಂದ ಬಂದಿರೋದು. ಚೆನ್ನಾಗಿ ಅನಿಸ್ತದೆ ನೋಡಿ. ಆ್ಯಕ್ಚುಲಿ ಫಾಲ್ಸ್ ನೋಡೋಕೆ ಬಂದಿದ್ವಿ. ತುಂಬಾ ಕ್ಲೌಡ್ ಇರೋದ್ರಿಂದ ಎಲ್ಲ ಇಲ್ಲಿ ಚೆನ್ನಾಗಿ ಅನಿಸ್ತಾ ಇದೆ, ಒಂಥರ ಖುಷಿ ಆಗ್ತಾ ಇದೆ.
ಇಲ್ಲಿನ ಮಂಜು, ಆನಂತರ ಬೆಟ್ಟ ಗುಡ್ಡ, ಜಲಪಾತ, ಮಳೆ, ಇದೆಲ್ಲ
ಮಳೆ ಎಲ್ಲ ಚೆನ್ನಾಗಿ ಅನಿಸ್ತಾ ಇದೆ.
ಹಾ
ಫಾಲ್ಸ್ಗೆ ಹೋಗ್ಬೇಕಂತ ಏನಿಲ್ಲ, ಮಿಡಲ್ ರೋಡಲ್ಲೂ ಎಂಜಾಯ್ಮೆಂಟ್ ಆಗುತ್ತೆ, ಚೆನ್ನಾಗಿ ಖುಷಿ ಆಗ್ತಾ ಇದೆ.
ಹಾ ಹಾ. ನೀವು ಪ್ರತಿ ವರ್ಷನೂ ಬರ್ತೀರಾ ಅಥವಾ ಇದೇ ಯಾರು ಯಾರು ಸಜೆಸ್ಟ್ ಮಾಡಿದ್ರ ನಿಮ್ಗೆ ಇಲ್ಲಿ ಬಾ ಅಂತೇಳಿ ಹೆಂಗೆ?
ಇಲ್ಲ ಇಲ್ಲ, ಪ್ರತಿ ಇಯರ್ ಸ್ವಲ್ಪ ಪ್ಲಾನ್ ಇರುತ್ತೆ ನಮ್ದು.
ಹಾ,
ಸೊ ಹಂಗೆ ಪ್ರತಿ ವರ್ಷನೂ ಬರ್ತೀವಿ, ಒಂದ್ ಸ್ವಲ್ಪ ಟೈಮ್ ಮಾಡ್ಕೊಂಡು ಬರ್ತೀವಿ.
ಫ್ರೆಂಡ್ಸು ಫ್ಯಾಮಿಲಿ
ಫ್ರೆಂಡ್ ಫ್ರೆಂಡ್ಸ್ ಬರ್ತೀವಿ, ಫ್ರೆಂಡ್ಸ್ ಗ್ರೂಪ್.
ಹಾ ಹಾ
ಫ್ಯಾಮಿಲಿ ಈ ತರ ನೋಡಿದ್ರೆ ಎಲ್ಲೂ ಬಿಡಲ್ಲ.
ಓಕೆ ಓಕೆ.
ಫ್ರೆಂಡ್ಸ್.
ಇವಿಷ್ಟು ಇಲ್ಲಿನ ಪ್ರವಾಸಿಗರು ಕೂಡ ಹೇಳ್ತಿರುವಂಥದ್ದು. ಇಲ್ಲಿರ್ತಕ್ಕಂತಹ ಏನು ನಿಸರ್ಗ ಸೌಂದರ್ಯ ಇದೆ, ಇದು ಸಹಜವಾಗಿ ಪ್ರವಾಸಿಗರನ್ನ ಸೂಜಿಗಲ್ಲಿನಂತೆ ಸೆಳಿತಿರುವಂಥದ್ದು. ಮತ್ತೊಂದೆಡೆ ಇಲ್ಲಿರ್ತಕ್ಕಂಥ ಮಂಜು ಏನಿದೆ, ಮಂಜುನ ನೋಡಿ ಮಳೆ, ಮಂಜು, ಇಲ್ಲಿನ ಬೆಟ್ಟ ಗುಡ್ಡ ಎಲ್ಲ ಅದ್ಭುತ ಕ್ಷಣಗಳಿಗೆ ಇಲ್ಲಿನ ಪ್ರವಾಸಿಗರು ಕೂಡ ಫಿದಾ ಆಗಿರುವಂಥದ್ದು. ಕ್ಯಾಮರಾ ನಡೇಶ್ ಪಾಟೀಲ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna news, Belagavi.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.